ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಬ್ಯಾಡಗಿ ಮೆಣಸು ಬ್ಯಾಡಗಿಯಲ್ಲಿ ಮಾತ್ರ ಬೆಳೀತಾರೆ ಅನ್ನೋದು ಒಂದು ತಪ್ಪು ಕಲ್ಪನೆ ಇದೆ ಜನರಲ್ಲಿ. ಮೆಣಸು ಪೂರ್ತಿ ಹಣ್ಣಾಗಿರ್ಬೇಕು, ಪೂರ್ತಿ ರೆಡ್ ಆಗಿರಬೇಕು. ಆವಾಗ ಮಾತ್ರ ಇದನ್ನು ಮುರಿದು ಅವರು ಫುಲ್ ಒಂದು ಹಣ್ಣಾಗಿದ್ದಂಥ ಮೆಣಸನ್ನು ಮುರಿದು ಈ ಮೆಣಸು ಒಂದೆರಡು ಸ್ವಲ್ಪ ತುದಿಯನ್ನು ಹಣ್ಣಾದ ತಕ್ಷಣ, ಇನ್ನು ಅರ್ಧ ಮುರಿದ ಈ ಥರ ಹಣ್ಣಾದ ತಕ್ಷಣ ಇದನ್ನು ಮುರಿದು ಬಿಡ್ತಾರೆ. ನೋಡಿ, ಈ ಥರ ಹಣ್ಣಾದ ತಕ್ಷಣ ಮುರಿದು ಬಿಡ್ತಾರೆ. ಡ್ರಿಪ್ ಏನು ಪೈಪ್ ಇರುತ್ತೆ, ಅದು ಒಂದು 1.5 ಫುಟ್ ಅಥವಾ ಎರಡು ಒಂದೊಂದು ಫುಟಿಗೆ ಒಂದೊಂದು ಹೋಲ್ ಥರ ಇರುತ್ತೆ. ವೀಕ್ಷಕರೇ, ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ ನಮ್ಮ ಚಾನಲ್ ಕೃಷಿ ಕಲ್ಯಾಣದಲ್ಲಿ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ ಮಾರ್ಕೆಟ್ಗಳಲ್ಲಿ ಈ ನಮ್ಮ ಬ್ಯಾಡಗಿ ಮೆಣಸಿಗೆ ಬಹಳಷ್ಟು ಒಂದು ಬೆಲೆ ಸಿಗ್ತಾ ಇದೆ. ಬಹಳಷ್ಟು ಬೆಲೆ ಪ್ರತಿದಿನ ಪ್ರತಿದಿನ ಅದು ಏರಿಕೆ ಆಗ್ತಾನೇ ಇದೆ. ಬಹಳ ಬೇಡಿಕೆನೂ ಕೂಡ ಬರ್ತಾ ಇದೆ. ಹಾಗಾದರೆ ಇದ್ರ ನಾಟಿ ಪದ್ಧತಿ ಹೇಗೆ ಮಾಡಬಹುದು, ಅದರಲ್ಲಿ ನಮ್ಗೆ ಏನು ಲಾಭ ಇದೆ, ಇದೆಲ್ಲ ಬಗ್ಗೆ ಒಂದು ಚಿಕ್ಕ ಒಂದು ವಿಡಿಯೋವನ್ನು ನಾವು ಮಾಡ್ತಾ ಇದ್ದೇವೆ. ಈ ಬ್ಯಾಡಗಿ ಮೆಣಸಿಗೆ ಮುಂಚೆ ಅಷ್ಟು ರೇಟ್ ಇರಲಿಲ್ಲ. ನೋಡಿ, ಬ್ಯಾಡಗಿ ಮೆಣಸು ಮುಂಚೆ ಅಷ್ಟು ರೇಟ್ ಇರಲಿಲ್ಲ. 100 ರೂಪಾಯಿ, 150 ರೂಪಾಯಿ, 200 ರೂಪಾಯಿ ಕೆಜಿ ಹಂಗೆ ಈ ಬ್ಯಾಡಗಿ ಮೆಣಸು ನಮಗೆ ಸಿಗ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಇದು 500, 550 ರೂಪಾಯಿಗೆ ಏರಿದೆ. ಅಂದರೆ ಎಷ್ಟೊಂದು ರೇಟಲ್ಲಿ ವ್ಯತ್ಯಾಸ ಬಂದಿದೆ ಅಂತ ಹೇಳಿದರೆ, ಇದರ ನಾಟಿ ಪದ್ಧತಿ ಮಾಡೋದ್ರಿಂದ ನಮಗೆ ಬಹಳಷ್ಟು ಲಾಭವನ್ನು ನಾವು ಗಳಿಸ್ಕೋಬಹುದು. ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಇದರಲ್ಲಿ ನಮಗೆ ಖರ್ಚು ತುಂಬ ಕಡಿಮೆ, ಕೆಲಸ ಕೂಡ ತುಂಬ ಕಡಿಮೆ. ಹಾಗಾಗಿ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಈ ಬ್ಯಾಡಗಿ ಮೆಣಸಿನ ಒಂದು ವಿಡಿಯೋವನ್ನು ಮಾಡಬೇಕಂತ ಹೇಳಿ ನಮ್ಮ ಒಂದು ಮೈಂಡಲ್ಲಿ ಬಂತು. ಅದಕ್ಕೆ ನಾವು ಈ ಒಬ್ಬರ ತೋಟಕ್ಕೆ ಬಂದಿದ್ದೇವೆ. ಅವರು ಸ್ವಲ್ಪ ವಿಡಿಯೋದಲ್ಲಿ ಹೇಳ್ಕೊಳ್ಳಿಕ್ಕೆ ಸ್ವಲ್ಪ ಹಂಚ್ಕೊಳ್ತಾ ಇದ್ರು. ಅದಕ್ಕೆ ನಮ್ಗೆ ಅವ್ರನ್ನ ಸ್ವಲ್ಪ ಮಾಹಿತಿ ಕೊಟ್ಟಿದ್ದಾರೆ. ಅದೇ ಮಾಹಿತಿನ ನಾನು ನಿಮಗೆ ಹಂಚ್ಕೊಳ್ತೇನೆ. ನೋಡಿ, ಅವ್ರು ಮೊದಲು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ನೆಲವನ್ನು ಸಮವಾಗಿ ಹುಡ್ಕೊಂಡು ಅದಕ್ಕೆ ಮಡಿಗಳನ್ನು ಮಾಡಿದ್ದಾರೆ. ನಾಲ್ಕು ನಾಲ್ಕು ಅಡಿಗೆ ಒಂದು ಮಡಿಗಳನ್ನು ಮಾಡಿದ್ದಾರೆ ಉದ್ದಕ್ಕೆ. ಅದರಲ್ಲಿ ಮಧ್ಯದಲ್ಲಿ ಅವರು ಎರಡೆರಡು ಅಡಿಗೆ ಒಂದೊಂದು ಗಿಡವನ್ನು ನಾಟಿ ಮಾಡಿದ್ದಾರೆ. ಎರಡು ಅಡಿಗೆ ಒಂದು ಗಿಡನ 4 ಅಡಿ ಅಂತರದಲ್ಲಿ ಮಡಿಗಳನ್ನು ಮಾಡಿ ಎರಡೆರಡು ಅಡಿಗೆ ಒಂದೊಂದು ಗಿಡವನ್ನು ನಡ್ತಾ ಹೋಗಿದ್ದಾರೆ. ಹಾಗೆ ಇದಕ್ಕೆ ನೀರಾವರಿ ಪದ್ಧತಿಗಾಗಿ ಇವರು ಡ್ರಿಪ್ ಸಿಸ್ಟಮನ್ನು ಮಾಡಿದ್ದಾರೆ. ಅಂದರೆ ಅವ್ರು ಹೇಳಿದರು, ಇಲ್ಲಿ ಕಲ್ಲಂಗಡಿಯನ್ನು ಬೆಳೀತಿದ್ರಂತೆ. ಅಲ್ಲಿ ಹಿಂದ್ಗಡೆ ಕಲ್ಲಂಗಡಿ ಹಾಕಿದ್ದಾರೆ, ನೋಡ್ಬೋದು ನೀವು. ಆ ಕಲ್ಲಂಗಡಿಗೆ ಇರುವಂತಹ ಒಂದು ಡ್ರಿಪ್ ಏನು ಪೈಪ್ ಇರುತ್ತೆ, ಅದು ಒಂದು 1.5 ಫುಟ್ ಅಥವಾ ಎರಡು ಒಂದೊಂದು ಫುಟಿಗೆ ಒಂದೊಂದು ಹೋಲ್ ಥರ ಇರುತ್ತೆ ಇಲ್ಲಿ ನೀರು ಬರಲಿಕ್ಕೆ. ಅದೇ ಜಾಗದಲ್ಲಿ ಎರಡೆರಡು ಒಂದು ಅಂತರದಲ್ಲಿ ಅದನ್ನು ಇಡ್ತಾ ಹೋಗಿದ್ದಾರೆ ನೋಡಿ.
ಅಂತರವನ್ನು ಇಟ್ಟು ಇದಕ್ಕೆ ನೀರನ್ನು ಪೂರೈಸಿದ್ದಾರೆ. ಇದಕ್ಕೆ ಹೆಚ್ಚು ನೀರಿನ ಅವಶ್ಯಕತೆಯೂ ಕೂಡ ಇಲ್ಲ. ಹಾಗೆ ಕೆಲವರೊಂದು ಜಾಗಗಳು ಖಾಲಿ ಬಿದ್ದಿರ್ತವೆ. ಅಂಥ ಜಾಗಗಳಲ್ಲಿ ಇದನ್ನು ನಾಟಿ ಮಾಡಿದರೆ ನೀವು ತುಂಬ ಒಂದು ಆದಾಯವನ್ನು ನೀವು ಇದರಲ್ಲಿ ಗಳಿಸ್ಕೋಬೋದು ಅಂತ ಹೇಳ್ತೇನೆ. ಅವರು ಇದನ್ನು ಹೂಡಿ ಅದನ್ನು ನಾಟಿ ಮಾಡಿದ್ದಾರೆ. ಜೊತೆಗೆ ಒಂದು 2 ಸಲ ಗೊಬ್ಬರವನ್ನು ಕೊಟ್ಟಿದ್ದಾರೆ. ಅವ್ರು ಯಾವ ಗೊಬ್ಬರ ಕೊಟ್ಟಿದ್ದಾರೆ ಅಂತ ಅವ್ರಿಗೆ ಕೇಳಿದ್ವಿ. ಅವ್ರು ಹೇಳಿದರು, ಇದರಲ್ಲಿ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾವೇನು ನಾಟಿ ಮಾಡಿದ್ವಿ, ಆವಾಗ ಅದಕ್ಕೆ ನಾವು DAPನ ಕೊಟ್ಟಿದ್ವಿ. ಅದರ ನಂತರ ನಾವು ಅದು ಒಂದು ಸ್ವಲ್ಪ ಬೆಳಿಲಿಕ್ಕೆ ಒಂದು ತಿಂಗಳ ನಂತರ ಅದಕ್ಕೆ ನಾವು ಯೂರಿಯಾವನ್ನು ಕೊಟ್ಟಿದ್ವಿ. ಅದರಿಂದ ತುಂಬ ಗಿಡಗಳು ಚೆನ್ನಾಗಿ ಎತ್ತರಕ್ಕಾಗಿ ಬೆಳೀತವೆ ಅಂತ ಹೇಳಿದರು. ಕಡೆಗೆ ಯೂರಿಯಾದ ನಂತರ ಮತ್ತೆ ಒಂದು ತಿಂಗಳ ಬಿಟ್ಟು ಒಂದ್ಸಲ ಕಟಾವು ಆದಮೇಲೆ, ಮೆಣಸು ಗಿಣಸೆಲ್ಲ ಕಟಾವು ಆದಮೇಲೆ ಇನ್ನೊಂದ್ಸಲ ಅವರು ಮತ್ತೊಂದು ಗೊಬ್ಬರನ ಕೊಟ್ಟಿದ್ವಿ. 20-20 ಅಥವಾ 17-17 ನಾವು ಕೊಡಬೇಕಾಗುತ್ತೆ ಅಂತ ಹೇಳಿದರು ಅವರು. ಆ ಗೊಬ್ಬರನ ಕೊಟ್ಟಿದ್ದಾರಂತೆ. ಅವರು ಒಂದು ಎಕರೆಯಲ್ಲಿ ಕಡಿಮೆ ಅಂದರೂ 1.5ರಿಂದ 2 ಕ್ವಿಂಟಲಷ್ಟು ನಾವು ಈ ಬ್ಯಾಡಗಿ ಮೆಣಸನ್ನು, ಒಣ ಮೆಣಸನ್ನು ತೆಗಿಬೋದು ಅಂತ ಹೇಳ್ತಿದ್ದಾರೆ. ಅಂದರೆ ಇತ್ತೀಚಿನ ಈ ದಿನಗಳಲ್ಲಿ ಈ ರೇಟ್ ಕೇಳಿದರೆ ಒಂದು 550ರಿಂದ ಸ್ಟಾರ್ಟ್, 500, 550ರಿಂದ ರೇಟ್ ಇದೆ. ಹಾಗೆ ಆ ರೇಟಿನ ಪ್ರಕಾರ ನಾವು ಕ್ಯಾಲ್ಕುಲೇಷನ್ ಮಾಡಿದರೂ ಕೂಡ 500 ಹಿಡಿಯುವ, 500ರಿಂದ ಹಿಡಿದ್ರೂ ಕೂಡ ಒಂದು ಕ್ವಿಂಟಲಿಗೆ ನಮಗೆ ಒಂದು 70,000 ತನಕ ಒಂದು ಖಾಲಿ ಬಿದ್ದ ಜಾಗದಲ್ಲಿ ನಮಗೆ ಸಿಕ್ತು ಹೋಗುತ್ತೆ. ಮತ್ತೇನು ಕೆಲಸ ಇಲ್ಲ. ಇದಕ್ಕೆ ಮುರ್ಕೊಂಡು ನೀವು ಮನೆಯವರು ಕೂಡ ಇದನ್ನು ಮುರ್ಕೊಂಡು ಸ್ವಲ್ಪ ಒಂದು 7-8 ಬಿಸಿಲನ್ನು ಒಣಗಿಸಿದ್ರೆ ಸಾಕು. ಈ ಬ್ಯಾಡಗಿ ಮೆಣಸು ನಿಮಗೆ ತುಂಬ ಈಸಿಯಾಗಿ ನೀವು ಇದನ್ನು ನಾಟಿನ ಮಾಡ್ಕೋಬಹುದು. ಇನ್ನೊಂದು ವಿಷಯ ಏನಂತ ಹೇಳಿದರೆ, ಬ್ಯಾಡಗಿ ಮೆಣಸು ಬ್ಯಾಡಗಿಯಲ್ಲಿ ಮಾತ್ರ ಬೆಳೀತಾರೆ ಅನ್ನೋದು ಒಂದು ತಪ್ಪು ಕಲ್ಪನೆ ಇದೆ ಜನರಲ್ಲಿ. ಬ್ಯಾಡಗಿ ಒಂದು ಊರು, ಆ ಊರಲ್ಲಿ ಒಂದು ಆ ಮೆಣಸಿನಕಾಯಿ ಮಾರಾಟನೇ ಹೆಚ್ಚು. ಅಲ್ಲಿ ಒಂದು ದೊಡ್ಡ ದೊಡ್ಡ ಮಾರುಕಟ್ಟೆಗಳಿವೆ ಈ ಕೆಂಪು ಮೆಣಸಿಗೆ. ಅದಕ್ಕೆ ಆ ಮೆಣಸಿಗೆ ಒಂದು ಬ್ಯಾಡಗಿ ಮೆಣಸು ಅಂತ ಹೇಳ್ತಾರೆ. ಹಾಗಾಗಿ ಆ ಬ್ಯಾಡಗಿಯಲ್ಲೇ ಅದನ್ನು ಬೆಳೀತಾರೆ ಅನ್ನೋದಂತ ಒಂದು ಸ್ವಲ್ಪ ತಪ್ಪು ಕಲ್ಪನೆ ಇದೆ. ನಮಗೂ ಅದೇ ಕಲ್ಪನೆ ಇತ್ತು. ನಾವು ಯಾವುದೇ ಏರಿಯಾದಲ್ಲೂ ಕೂಡ ನಾವು ಇದನ್ನು ಬೆಳ್ಕೋಬಹುದು. ಬಯಲುಸೀಮೆ ಪ್ರದೇಶಗಳಲ್ಲಿ ಇನ್ನಷ್ಟು ಚೆನ್ನಾಗಿ ಅದನ್ನು ಇಳುವರಿ ಬರುತ್ತೆ, ತುಂಬ ಖಾರನೂ ತುಂಬ ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ. ಹಾಗೆ ಎಲ್ಲ ಪ್ರದೇಶಗಳಲ್ಲಿ ಇದನ್ನು ಬೆಳೀತಾರೆ. ಇದು ನಾವು ನಮ್ಮ ಬನವಾಸಿಯಲ್ಲಿ ನಾವು ಇದು ಒಬ್ಬರು ನಾಟಿ ಮಾಡಿದ್ರು, ಅವರು ಒಂದು ಇದು ಹೊಲಕ್ಕೆ ಬಂದಿದ್ದೇವೆ ನಾವು. ನೋಡಿ, ಬ್ಯಾಡಗಿ ಮೆಣಸು ಅಂತ ಹೇಳಿದ್ರೆ ಈ ಮೆಣಸನ್ನು ಇದು ನಾವು ಈಗ ಏನು ಕೆಂಪು ಮೆಣಸು ಹಣ್ಣಾಗಿದೆ. ಈ ಹಣ್ಣಾದ್ಮೇಲೆ ಈ ಮೆಣಸನ್ನು ಕಟಾವನ್ನು ಮಾಡ್ತಾರೆ. ಈ ಕಟಾವು ಮಾಡಿದ ಮೆಣಸನ್ನು ಒಂದು 7 ದಿನ ಕಾಲವರೆಗೆ, ಒಂದು 7ರಿಂದ ಒಂದು 8 ದಿನ ಕಾಲವರೆಗೆ ಅದು ಬಿಸಿಲಲ್ಲಿ ಒಣಗಿಸ್ತಾರೆ. ಈ ಒಣಗಿದ ಮೆಣಸನ್ನೇ ಬ್ಯಾಡಗಿ ಮಾರುಕಟ್ಟೆಗೆ ಹೋಗುತ್ತೆ ಈ ಮೆಣಸು. ಯಾವ ಎಲ್ಲ ಪ್ರದೇಶದ ಒಂದು ಮೆಣಸು ಕೂಡ ಅಲ್ಲಿ ಬಹಳಷ್ಟು ಸೇಲಿಂಗ್ ಆಗುತ್ತೆ. ಅಂಥ ಜಾಗಕ್ಕೆ ಇದು ಮೆಣಸು ಹೋಗ್ತೇವೆ, ಅಲ್ಲೇ ಇದನ್ನು ಪರ್ಚೇಸಿಂಗ್ ಮಾಡ್ತಾರೆ. ಅದಕ್ಕೆ ಈ ಮೆಣಸಿನ ಹೆಸರು ಬ್ಯಾಡಗಿ ಮೆಣಸು ಅಂತ ಬಿದ್ದಿದೆ. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಈ ಮೆಣಸುಗಳಲ್ಲೂ ತುಂಬ ವೆರೈಟಿ ಇದೆ. ಕಡ್ಡಿ ಮೆಣಸು ಮತ್ತು ಹೀಗೆ ನಾನಾ ಥರ ಬ್ಯಾಡಗಿ ಮೆಣಸು, ತುಂಬ ದಪ್ಪ ಮೆಣಸು ಅಂತ ಹೇಳ್ತಾರೆ ಅಂತ ತುಂಬ ಒಂದು ವೆರೈಟೀಸ್ ಇದೆ. ಅದರಲ್ಲಿ ಬ್ಯಾಡಗಿಯಲ್ಲಿ ಏನು ವಿಶೇಷತೆ ಅಂತ ಹೇಳಿದರೆ, ಅವರು ತುಂಬ ಒಂದು ಈ ಮೆಣಸು ಪೂರ್ತಿ ಹಣ್ಣಾಗಿರ್ಬೇಕು, ಪೂರ್ತಿ ರೆಡ್ ಆಗಿರಬೇಕು.
ಆವಾಗ ಮಾತ್ರ ಇದನ್ನು ಮುರಿದು ಅವರು ಫುಲ್ ಒಂದು ಹಣ್ಣಾಗಿದ್ದಂಥ ಮೆಣಸನ್ನು ಮುರಿದು ಅವರು ಒಣಗಿಸ್ತಾರೆ. ಅದಕ್ಕಾಗಿ ತುಂಬ ಡಿಮ್ಯಾಂಡು. ಅದು ಕೂಡ ನಮ್ಮ ಮಸಾಲೆಗಳಲ್ಲಿ ತುಂಬ ಒಂದು ಒಳ್ಳೆ ಒಂದು ಕಲರನ್ನು ಕೂಡ ಬರುತ್ತೆ, ಮತ್ತು ಒಂದು ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂಥ ಮೆಣಸುಗಳಲ್ಲಿ. ಹಾಗಾಗಿ ಬ್ಯಾಡಗಿ ಮೆಣಸು ತುಂಬ ಫೇಮಸ್ ಆಗಿದೆ. ಅವ್ರೇಂತ ಹೇಳಿದರೆ ಇನ್ನೊಂದು ಮಾತು ಹೇಳಿದ್ದಾರೆ, ಒಂದು ಕಿವಿ ಮಾತನ್ನು ಹೇಳಿದ್ದಾರೆ. ಅದೇನಪ್ಪ ಅಂತ ಹೇಳಿದರೆ, ಕೆಲವೊಬ್ಬರು ಈ ಮೆಣಸು ಒಂದೆರಡು ಸ್ವಲ್ಪ ತುದಿಯನ್ನು ಹಣ್ಣಾದ ತಕ್ಷಣ, ಇನ್ನು ಅರ್ಧ ಮುರಿದ ಈ ಥರ ಹಣ್ಣಾದ ತಕ್ಷಣ ಇದನ್ನು ಮುರಿದು ಬಿಡ್ತಾರೆ. ನೋಡಿ, ಈ ಥರ ಹಣ್ಣಾದ ತಕ್ಷಣ ಮುರಿದು ಬಿಡ್ತಾರೆ. ಈ ಥರ ನಾವು ಮುರಿಬಾರ್ದಂತೆ, ಇದನ್ನು ಪೂರ್ತಿ ಹಣ್ಣಾದ ಮೇಲೇ ಮುರಿದ್ರೇ ಅದಕ್ಕೆ ತುಂಬ ಡಿಮ್ಯಾಂಡು ಮತ್ತು ರೇಟು ಕೂಡ ಚೆನ್ನಾಗಿ ಸಿಗುತ್ತಂತೆ. ಸ್ವಲ್ಪ ಅದು ಹಸಿ ಇದ್ದಾಗನೇ ನಾವು ಮುರಿದು ಬಿಟ್ಟರೆ ಅದು ರೆಡ್ ಕಲರ್ ಅಷ್ಟು ಬರುವುದಿಲ್ಲ, ಸ್ವಲ್ಪ ವೈಟ್ ವೈಟ್ ಇರುತ್ತೆ ಮತ್ತು ಮಸಾಲೆ ಕಲರು ಕಡಿಮೆ ಆಗಿರುತ್ತೆ ಮತ್ತು ಕ್ವಾಲಿಟಿ ಕೂಡ ತುಂಬ ಕಡಿಮೆ ಅನಿಸುತ್ತಂತೆ. ಅದಕ್ಕಾಗಿ ಫುಲ್ ಹಣ್ಣಾದ ಮೇಲೆ ಈ ಮೆಣಸನ್ನು ಅವರು ಮುರಿತಾರೆ. ಅದಕ್ಕಾಗಿ ಅದಕ್ಕೆ ತುಂಬ ಡಿಮ್ಯಾಂಡ್ ಕೂಡ ಸಿಗುತ್ತೆ. ನೀವು ಕೂಡ ಹಾಗೆ ಮಾಡಿ, ಈ ಮೆಣಸು ನಾಟಿ ಮಾಡಿದ ಮೇಲೆ ತುಂಬ ಹಣ್ಣಾದಂಥ ಮೆಣಸುಗಳನ್ನು ಮುರಿದ್ರೆ ನಿಮಗೆ ತುಂಬ ಲಾಭವನ್ನು ನೀವು ನೋಡಬಹುದು.
ಹಾಗಾದರೆ ನೋಡಿದ್ರಲ್ಲ ವೀಕ್ಷಕರೇ, ನಾವು ಯಾವ ರೀತಿಯಾಗಿ ಬ್ಯಾಡಗಿ ಮೆಣಸನ್ನ ನಾಟಿ ಮಾಡಬೇಕು, ಅದರ ಒಂದು ನಾಟಿಯ ಪದ್ಧತಿ, ಅದರ ನೀರಾವರಿ ಪದ್ಧತಿ, ಅದರ ಒಂದು ಕಟಾವು ಪದ್ಧತಿಯನ್ನು ಇಂದಿನ ಸಂಚಿಕೆಯಲ್ಲಿ ನಾವು ಪ್ರಸಾರ ಮಾಡಿದ್ದೇವೆ. ನಿಮಗೆಲ್ಲರಿಗೂ ಇವತ್ತಿನ ಸಂಚಿಕೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ಕೃಷಿ ಪದ್ಧತಿಯ ಬಗ್ಗೆ, ಬೇರೆ ಬೇರೆ ಕೃಷಿ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಹೊರಡಿಸ್ತಾ ಇರ್ತೇವೆ. ಹಾಗಾಗಿ ಇನ್ನೂವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಹಾಗೆ ಕೂಡ ಇಂದಿನ ಸಂಚಿಕೆ ನಿಮಗೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಹಾಗೆ ಕೂಡ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡುವಾಗ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಇರುತ್ತೆ, ಆ ಬೆಲ್ ಬಟನನ್ನು ಖಂಡಿತವಾಗಿ ಒತ್ತಿ. ಯಾಕಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಾವು ಬೇರೆ ಬೇರೆ ಒಂದು ಸಂಚಿಕೆಗಳನ್ನು ಹೊರಡಿಸಿದಾಗ ಅದರ ನೋಟಿಫಿಕೇಶನ್ ನಿಮಗೆ ತಕ್ಷಣ ಬಂದುಬಿಡುತ್ತೆ. ಹಾಗಾಗಿ ನೀವು ಆ ಬೆಲ್ ಬಟನನ್ನು ತಪ್ಪದೇ ಒತ್ತಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್. ಹಾಗೆ ಕೂಡ ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇರಿ. ಬಾಯ್.